ಗಾಡಿಗಳು ನಡೆದ್ರೆ ನಿಂದಿರ್ಬೇಕು, ನಿಂತಿಲ್ಲ ನೀ. ಗಾಡಿಗಳು ನಡ್ದವ, ನಾನು ಗಾಡಿಗಳು ನಡ್ದವ ಹಂಗೆ ನೋಡು ಬಂದು. ರೂಲ್ ಗೊತ್ತಿಲ್ಲ, ಶಬ್ದ ಗೊತ್ತಿಲ್ಲ, ಆಕ್ಸಿಡೆಂಟ್ ಆಗ್ತಿತ್ತು. ನೀ ನನ್ನ ಮೇಲೆ ಗುಂಡಗರ್ದಿ ಮಾಡ್ತಿ ಮಗನ, ತುಕಡಿ ಮಾಡ್ತೀನಿ. ನನಗೆ ಗುಂಡಗರ್ದಿ ಮಾಡ್ದಂದ್ರೆ ನಿನ್ ಹೆಂಡತಿ ಮಕ್ಕಳಲ್ಲಿ ಮಾಡು. ನಾನು ಸರಿ ಮಾಡಿದ್ರೆ ಹಾರ್ತದ ಮಗನೇ ತುಕ್ಡಿ. ನಿನ್ ಸಲ್ಲಗಿಟ್ಟಿ, ನಿನ್ನಂತವ್ರ ಸಲ್ಲಗಿಟ್ಟಿನ ಮಗನೇ ಇದು. ಹಾ, ಹೋಗೀಗ ಹೋಗಲೇ, ಕಷ್ಟ ಮಾಡಲ್ಲಿ. ಗಾಡಿಗಳು ನಡೆದ್ರೆ ನಿಂದಿರ್ಬೇಕು, ನಿಂತಿಲ್ಲ ನೀ. ಗಾಡಿಗಳು ನಡ್ದವ, ನಾನು ಗಾಡಿಗಳು ನಡ್ದವ ಹಂಗೆ ನೋಡು ಬಂದು. ರೂಲ್ ಗೊತ್ತಿಲ್ಲ, ಶಬ್ದ ಗೊತ್ತಿಲ್ಲ, ಆಕ್ಸಿಡೆಂಟ್ ಆಗ್ತಿತ್ತು. ನೀ ನನ್ನ ಮೇಲೆ ಗುಂಡಗರ್ದಿ ಮಾಡ್ತಿ ಮಗನ, ತುಕಡಿ ಮಾಡ್ತೀನಿ. ನನಗೆ ಗುಂಡಗರ್ದಿ ಮಾಡ್ದಂದ್ರೆ ನಿನ್ ಹೆಂಡತಿ ಮಕ್ಕಳಲ್ಲಿ ಮಾಡು. ನಾನು ಸರಿ ಮಾಡಿದ್ರೆ ಹಾರ್ತದ ಮಗನೇ ತುಕ್ಡಿ. ನಿನ್ ಸಲ್ಲಗಿಟ್ಟಿ, ನಿನ್ನಂತವ್ರ ಸಲ್ಲಗಿಟ್ಟಿನ ಮಗನೇ ಇದು. ಹಾ, ಹೋಗೀಗ ಹೋಗಲೇ, ಕಷ್ಟ ಮಾಡಲ್ಲಿ. ಗಾಡಿಗಳು ನಡೆದ್ರೆ ನಿಂದಿರ್ಬೇಕು, ನಿಂತಿಲ್ಲ ನೀ. ಗಾಡಿಗಳು ನಡ್ದವ, ನಾನು ಗಾಡಿಗಳು ನಡ್ದವ ಹಂಗೆ ನೋಡು ಬಂದು. ರೂಲ್ ಗೊತ್ತಿಲ್ಲ, ಶಬ್ದ ಗೊತ್ತಿಲ್ಲ, ಆಕ್ಸಿಡೆಂಟ್ ಆಗ್ತಿತ್ತು. ನೀ ನನ್ನ ಮೇಲೆ ಗುಂಡಗರ್ದಿ ಮಾಡ್ತಿ ಮಗನ, ತುಕಡಿ ಮಾಡ್ತೀನಿ. ನನಗೆ ಗುಂಡಗರ್ದಿ ಮಾಡ್ದಂದ್ರೆ ನಿನ್ ಹೆಂಡತಿ ಮಕ್ಕಳಲ್ಲಿ ಮಾಡು. ನಾನು ಸರಿ ಮಾಡಿದ್ರೆ ಹಾರ್ತದ ಮಗನೇ ತುಕ್ಡಿ. ನಿನ್ ಸಲ್ಲಗಿಟ್ಟಿ, ನಿನ್ನಂತವ್ರ ಸಲ್ಲಗಿಟ್ಟಿನ ಮಗನೇ ಇದು. ಹಾ, ಹೋಗೀಗ ಹೋಗಲೇ, ಕಷ್ಟ ಮಾಡಲ್ಲಿ.